ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಇವತ್ತು ಶ್ರಾವಣ ಶನಿವಾರ. ಬೆಳಗ್ಗೆ ಮನೇಲಿ ಪೂಜೆ ಎಲ್ಲ ರೆಡಿ ಆಗ್ತಾಯಿತ್ತು. ಅಷ್ಟರೊಳಗಡೆ ನಾನು ತಿಂಡಿ ಮಾಡಿ ಅಡುಗೆ ರೆಡಿ ಮಾಡ್ತಾಯಿದ್ದೆ. ದೊಡ್ಡ ಮಗ ಹುಷಾರಿಲ್ಲ ಅಂತ ಸ್ಕೂಲ್ ಬಿಡಿಸಿದ್ವಿ. ಕುಣೀತಿಯನ್ ಮೊನ್ನೆ ಮನೇಲಿ ಸಣ್ಣನ ಜೊತೆ ಸೇರಿಕೊಂಡು. ಅದೇ ನಾನು ಈ ಸೊಪ್ಪು ಅವತ್ತು ಹೇಳಿದ್ನಲ್ಲ ವೀಡಿಯೋದಲ್ಲಿ, ಅನ್ಗೊನೆ ಸೊಪ್ಪು ಅಂತ, ಅದೇ. ಮತ್ತು ನಮ್ಮ ಮಾವ ಮತ್ತೆ ಹೊಲ್ದಲ್ಲಿ ಹರ್ಕೊಬಂದಿದ್ರು, ಅದನ್ನು ಉತ್ಕೊ ಮಾಡ್ತಾಯಿದ್ದೆ. ನಮ್ಮ ಮನೆಯವರು ಪೂಜೆ ಮಾಡ್ತಾಯಿದ್ರು. ಶ್ರಾವಣ ಅಲ್ವಾ, ಬೆಳಗ್ಗೆನೆ ನಮ್ಮದು ಮನೆ ದೇವ್ರ ವಾರ ಇವತ್ತು ಶನಿವಾರ. ಅದಕ್ಕೆ ಇವತ್ತು ನೀವೇ ಪೂಜೆ ಮಾಡಿರಿ ಅಂತ ಹೇಳಿದ್ದೆ. ಅದಕ್ಕೆ ಬೆಳಗ್ಗೆನೆ ಮಕ್ಕಳು ಮನೆಯವರೆಲ್ಲ ಸೇರಿ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಪೂಜೆ ಮಾಡ್ತಾಯಿದ್ದಾರೆ. ನಮ್ಮನೇಲಿ ಶಂಕು ಮತ್ತು ಜಾಗಟೆ ಇದೆ. ನಾವು ದಾಸಪ್ಪ ಅಂತಾರಲ್ಲ ಆ ಪೂಜೆ. ನಮ್ಮನೆ ಶಂಕು ಉಗ್ತಾರೆ, ಕೇಳಿಸ್ಕೊಳ್ರಿ ಎಷ್ಟು ಚೆನ್ನಾಗಿ ಉಗ್ತಾರೆ. ಕೇಳೋಕ್ಕೆ ಒಂದು ಚಂದ, ಅದು ಓಂ ಅನ್ನೋದು ಬರುತ್ತೆ ಅದರಲ್ಲಿ.
ಅಮ್ಮ, ಸ್ಟಾಪ್ ಮಾಡೋಣ.
ಈ ಥರ ಶನಿವಾರ ಪೂಜೆ ಆಗುತ್ತೆ ನಮ್ಮ ಮನೇಲಿ. ಮತ್ತು ನಾನು ಈ ಕಡೆ ಸಾಂಬಾರು ಮಾಡ್ತಾ ಇದ್ದೆ, ಬಸ್ಸಾರು, ನಮ್ಮ ಕಡೆ ಉದ್ಕ ಅಂತೀವಿ. ಸೊಪ್ಪೆಲ್ಲ ಬೆಂದಿದೆ, ಎಲ್ಲ ಪೂಜೆ ಆಯಿತು. ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದ್ದೆ. ಪಲಾವು ಮಕ್ಕಳಿಗೆ ಇವಾಗ ತಿಂಡಿ ಹಾಕ್ಕೊಡ್ಬೇಕು. ಅವರು ಸ್ನಾನ ಮಾಡಿ ಪೂಜೆ ಮಾಡೋ ತನಕ ಇವತ್ತು ತಿಂದಿಲ್ಲ, ವಾರ ಅಂತ ಎಲ್ಲರೂ. ನೋಡಿ, ಮಕ್ಕಳಿಗೆ ಪಲಾವ್ ಮಾಡಿದ್ದೆ, ಈಗ ಹಾಕ್ಕೊಡ್ಬೇಕು, ತಿಂತಾರೆ. ಶ್ರಾವಣ ವಾರ ಪೂಜೆ ಅಂದ್ರೇ ಒಂಥರ ಚಂದ. ಬೆಳಗ್ಗೆನೇ ಪೂಜೆ ಮಾಡಿದ್ರೆ ಮನೇಲಿ ಒಂಥರ ಶಾಂತಿ ನೆಮ್ಮದಿ ಎಲ್ಲ ಇರತ್ತೆ. ಈಗ ನಮ್ಮನೆಯವರು ಜಾಗಟೆ ಶಂಕು ತಗೊಂಡು ಬೇರೆ ಮನೆಗೆಲ್ಲ ಹೋಗ್ತಾರೆ. ಈಗ ನೋಡ್ರಿ, ಮಕ್ಕಳು ಆಶೀರ್ವಾದ ತಗೊಂತಿರೋ ಅಪ್ಪನ ಕಾಲಿಗೆ ಬಿದ್ದು. ಬೇರೆಯವ್ರ ಮನೆಗೆ ಹೋಗಿ ಗೋವಿಂದ ಹೇಳಿ ಅಂತ ಹೇಳಿ ಅಕ್ಕಿ ಹಾಕಿಸ್ಕೊಂಡು ಬರಬೇಕು. ಇದೇ ನಾವು ಶ್ರಾವಣದ ಪೂಜೆ. ಮಕ್ಳಿಗೆ ತಿಂಡಿ ಹಾಕ್ಕೊಟ್ಟಿದ್ದೀನಿ.
ಇದೇ ಥರ ಬೇರೆ ದಾಸಪ್ಪ ಅವ್ರು ಇರ್ತಾರಲ್ಲ, ಅವರು ನಮ್ಮ ಮನೆಗೆ ಬರ್ತಾರೆ. ಬಂದು ಅವ್ರಿಗೂ ಅಕ್ಕಿ ನೀಡಿ, ಅಕ್ಕಿ ಊದಿನ ಕಡ್ಡಿ ಬೆಳಗೋದು, ದುಡ್ಡಿದ್ರೆ ದುಡ್ಡು ಹಾಕೋದು, ಏನಾದರೂ ಮಾಡ್ಬೋದು. ಇಷ್ಟೆಲ್ಲ ಮುಗಿಸ್ಕೊಂಡು ಇವಾಗ ಅಡಿಕೆ ಕೆಲಸ, ಮನೆ ಮೇಲೆ ಅಡಿಕೆ ಹಾಕಿದ್ದೀವಿ ನಾನು ಮತ್ತು ನಮ್ಮ ಅತ್ತೆ. ಅಡಿಕೆ ಆರಿಸೋಣ ಅಂತ ಹೇಳಿ ಮೇಲ್ಗಡೆ ಬಂದ್ವಿ. ಈ ಮಳೆಗಾಲದಲ್ಲಿ ಅಡಿಕೆ ಬೇಯಿಸೋದು ತುಂಬಾ ಕಷ್ಟ, ಒಣಗಿಸೋದು. ನೋಡ್ಕೊಳ್ತಾನೇ ಇರಬೇಕು, ಯಾವಾಗ ಮಳೆ ಬರುತ್ತೆ, ಯಾವಾಗ ಬಿಸಿಲಿರುತ್ತೆ ಅಂತ. ನೋಡಿ ತೋರಿಸ್ತಿದ್ದೀನಲ್ಲ, ಇದು ರಾಶಿ ಅಡಿಕೆ. ರಾಶಿ ಮತ್ತು ಒಳ್ಳೆ ಅಡಿಕೆ ಮತ್ತು ಗೋಟು ಎರಡೂ ಮಿಕ್ಸ್ ಆಗಿರುತ್ತೆ, ಅದನ್ನು ಸಪ್ರೇಟ್ ಮಾಡ್ತಾಯಿದ್ವಿ. ಈ ರಾಶಿ ಅಡಿಕೆ ಆದರೆ ಸಿಪ್ಪೆ ಇರಲ್ಲ, ಬೇಗ ಒಣಗಿಬಿಡುತ್ತೆ. ಗೋಟು ಅಂತೀವಲ್ಲ, ಅದು ಸಿಪ್ಪೆ ಇರತ್ತೆ, ಅದು ಜೊತೆಗಿದ್ದರೆ ಜಲ್ದಿ ಒಣಗಲ್ಲ. ಸಪ್ರೇಟಾಗಿ ಮಾಡಿ ಗೋಟನ್ನ ತುಂಬ ತೆಳ್ಳಗೆ ಒಣಗಾಕಿದ್ರೆ ಜಲ್ದಿ ಒಣಗತ್ತೆ ಅಂತ. ಕೈಯಲ್ಲಿ ತೋರಿಸ್ತಿದ್ದೀನಲ್ಲ, ಇದು ರಾಶಿ ಅಡಿಕೆ. ಅಡಿಕೆ ಹೇಗೆ ಬೆಂದಿದೆ ಅಂತ ನನಗೂ ಮುಂಚೆ ಎಲ್ಲ ಗೊತ್ತಿರಲಿಲ್ಲ. ನಮ್ಮಮ್ಮನ ಮನೇಲೆಲ್ಲ ಅಡಿಕೆ ಇರಲಿಲ್ಲ, ಗಂಡನ ಮನೇಲಿ ಅಡಿಕೆ ತೋಟ ಇರೋದು. ಅದರೊಳಗಡೆ ಒಂದು ಕಣ್ಣು ಅಂತ ಇರತ್ತೆ ಮೇಲ್ಗಡೆ, ಅದು ಚೆನ್ನಾಗಿ ಬೇಯಿಸ್ತಾ ಇರ್ತೀವಲ್ಲ, ಅವೆಲ್ಲ ಹೊರ್ಗಡೆ ಬಂದಿರುತ್ತೆ ಸಣ್ಣ ಸಣ್ಣ ಬೀಜ, ಅದು ಕಣ್ಣು ಅಂತಾರೆ. ಅದೆಲ್ಲ ಅಡಿಕೆ ಎಲ್ಲಿ ಪ್ರತಿಯೊಂದು ಅಡಿಕೆಯಲ್ಲೂ ಇರುತ್ತೆ. ಅದು ಬಿಟ್ಕೊಂಡಾಗ ಅಡಿಕೆ ಬೆಂದಿದೆ ಅಂತ ಅರ್ಥ. ಆ ಕಣ್ಣು ಇನ್ನೂ ಬಿಟ್ಟಿಲ್ಲ, ಅಡಿಕೆ ಒಳಗೆ ಇದೆ ಅಂದರೆ ಇನ್ನೂ ಅಡಿಕೆ ಬೆಂದಿಲ್ಲ ಅಂತ. ಮುಂಚೆ ನಮ್ಮ ಮನೆಯವ್ರಿಗೆ ನನಗೆ ಗೊತ್ತಿರಲಿಲ್ವಲ್ಲ, ಕೇಳಿದಾಗ ಅವರು ಒಂದೊಂದೇ ಹಿಚಕ್ ನೋಡಬೇಕು ಅಂತ ಹೇಳಿದ್ರು, ಹಿಂಗೆ ಮುಟ್ಟು ಮುಟ್ಟು ನೋಡಬೇಕು ಅಂತ. ಆಗ ಎಲ್ಲರ ಅಡಿಕೆನೂ ಮುಟ್ಟು ನೋಡೋಕ್ಕಾಗತ್ತಾ? ಆಮೇಲೆ ಯಾರಿಗೋ ಕೇಳಿದಾಗ ಹೇಳಿ ನಿನ್ನ ಗಂಡ ನಿಂಗೆ ತಮಾಷೆ ಮಾಡಿದ್ದಾನೆ ಅಂತ ಆವಾಗ ಗೊತ್ತಾಯಿತು. ಅದ್ರಲ್ಲಿ ಕಣ್ಣು ಅಂತ ಇರತ್ತೆ, ಅದು ಬಿಟ್ಟರೆ ಅಡಿಕೆ ಬೆಂದಿದೆ ಅಂತ. ಇದಿನ್ನೂ ಮೊದಲನೇ ಕೊಯ್ಲು, ಹಾಗಾಗಿ ಸ್ವಲ್ಪ ಅಡಿಕೆ, ಇನ್ನೂ 3 4 ತುಂಬ ಅಡಿಕೆ ಇರುತ್ತೆ. ಕೆಲಸನೂ ಅಷ್ಟೇ ಜಾಸ್ತಿ ಇರುತ್ತೆ. ಹಾಗೆ ವ್ಯೂಸ್ ನೋಡ್ರಿ, ಆಕಾಶದ್ದು ಎಷ್ಟು ಚೆನ್ನಾಗಿದೆ, ನೀಲಿ ಮೋಡ, ನೀಲಿ ಮತ್ತು ಬಿಳಿ. ಒಂದ್ಸಲ ಬೇಜಾರಾದಾಗ ಆಕಾಶ ನೋಡ್ತಾ ಕುತ್ಕೋಬೇಕು ಅನ್ಸುತ್ತೆ, ಮನ್ಸಿಗೆ ಒಂಥರ ಖುಷಿ ಸಿಗುತ್ತೆ. ದಿನ ಇದೇ ಕೆಲಸ. ಮಳೆ ಇಲ್ಲ ಅಂದರೆ ಒಂದು ವಾರದೊಳಗಡೆ ಅಡಿಕೆ ತುಂಬೋದು. ಅದೇ ಮಳೆ ಇತ್ತು ಅಂದರೆ ಒಂದು 15 ದಿವಸ ಬೇಕು ಮಳೆ ಅಡಿಕೆ ಚೆನ್ನಾಗಿ ಒಣಗೋಕೆ. ಬಿಸಿಲಿಲ್ಲ ಅಂದರೆ ಅಡಿಕೆ ಒಂಥರ ವೈಟ್ ವೈಟ್ ಆಗಿಬಿಡುತ್ತೆ, ಬುಸ್ನ ಬರುತ್ತೆ ಅಂತಾರಲ್ಲ, ಆ ಥರ ಆಗಿಬಿಡುತ್ತೆ. ಅವಾಗ ತೂಕನೂ ಕಡಿಮೆ ಬರುತ್ತೆ, ಒಳಗಡೆ ಅಡಿಕೆ ಕಪ್ಪಾಗಿರುತ್ತೆ, ರೇಟು ಚೆನ್ನಾಗಿ ಸಿಗಲ್ಲ ಆವಾಗ.
ಈಗ ನೋಡಿರಿ, ನಾನು ನಮ್ಮ ಅತ್ತೆ ಈ ಥರ ದಿನ ಕೂತ್ಕೊಂಡು ಅಡಿಕೆ ಆರಿಸ್ತೀವಿ ಮಾತಾಡ್ಕೊತ. ಈ ಥರ ಇರುತ್ತೆ ನಮ್ಮ ದಿನಚರಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋನ ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟಲ್ಲಿ ಹೇಳಿ, ಸರಿ ಮಾಡ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you so much.